ಮದ್ಯ ಸಾಗಿಸುತ್ತಿದ್ದ ವ್ಯಕ್ತಿಯನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಮಹಿಳೆಯರು. ತಾಲೂಕಿನ ಕೋನಿಕೆರೆ ಗ್ರಾಮದಲ್ಲಿ ಹಾಡು ಹಗಲೇ ಮದ್ಯವನ್ನ ಅಕ್ರಮವಾಗಿ ಸಾಗಿಸುತ್ತಿದ್ದ ವ್ಯಕ್ತಿಯನ್ನ ಮಹಿಳೆಯರು ಮತ್ತು ಗ್ರಾಮಸ್ಥರೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಘಟನೆ ನಡೆದಿದೆ. ಹಿರಿಯೂರಿನ ಮದ್ಯದ ಅಂಗಡಿಯಿಂದ ಚೀಲವೊಂದರಲ್ಲಿ ಮದ್ಯದ ಬಾಟ್ಲಿಗಳನ್ನ ತುಂಬಿಕೊಂಡು ಬೈಕ್ನಲ್ಲಿ ತೆರಳುತ್ತಿದ್ದ ಶಿವಪುರ ಗ್ರಾಮದ ಚಿದಾನಂದನನ್ನ ಮಹಿಳೆಯರು ತಡೆದು ವಿಚಾರಣೆ ಮಾಡಿದ್ದಾರೆ. ಈ ವೇಳೆ ಚಿದಾನಂದ ಮಹಿಳೆಯರಿಗೆ ಉಡಾಫೆ ಉತ್ತರ ನೀಡಿದಾಗ ಗುಂಪು ಹೆಚ್ಚಿದೆ. ತಕ್ಷಣ ಪೊಲೀಸರಿಗೆ ಕರೆ ಮಾಡಿ ತಿಳಿಸಿ ನಂತರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಡೆಯುತ್ತಿದ್ದು ತಡೆಗಟ್ಟುವಂತೆ ಅಬಕಾರಿ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ದೆವು. ತಾಲೂಕು ಕಚೇರಿ ಮುಂದೆ ಈಚೆಗೆ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅವರಿಗೆ ಮನವಿ ಕೂಡ ಸಲ್ಲಿಸಿದ್ದೆವು. ಅಧಿಕಾರಿಗಳ ನಿರ್ಲಕ್ಷ್ಯದ ಕಾರಣ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಅಧಿಕಾರಿಗಳನ್ನ ನಂಬಿದರೆ ಪ್ರಯೋಜನವಿಲ್ಲ ಎಂದು ಮಹಿಳೆಯರು ಮದ್ಯ ಸಾಗಿಸುವವರ ಮೇಲೆ ನಿಗಾ ಇಟ್ಟಿದ್ದೇವೆ, ಒಬ್ಬರು ಸಿಕ್ಕಿ ಬಿದ್ದಿದ್ದಾರೆ ಎಂದು ಮಹಿಳೆಯರು ತಿಳಿಸಿದ್ದಾರೆ. Suresh Belagere, N K S T V four news, Chitradurga.
ಕೊಟ್ಟಿರೋರು ನಾನು ಚಿದಣ್ಣ ಕೊಟ್ಟ ಅಂತ ನಾನು ಹೇಳ್ತೀನ?
ನನ್ನ ಮಕ್ಕಳನ್ನ ಕೊಟ್ಟಿಲ್ಲ, ನನ್ನ ಮಕ್ಕಳಿಗೆ ಇದು ಇದು ನನ್ನ ಮಕ್ಕಳಿಗೆ
ನೀನು ಹೇಳ್ತೀಯಾ? ಅಪ್ಪ, ಈಗ ನಾನು ಓಟು ಬಿಟ್ಟರೆ ನನ್ನ ದೇವ್ರಿಗಿನ್ನ ದೊಡ್ಡರಾಗಿರ್ತಾರೆ.
ಅಲ್ಲಲ್ಲ, ನಾ ಕೊಟ್ಟಿಲ್ಲ ಗುರು, ಕೊಟ್ಟಿದ್ರೆ ನಾನು ಯಾಕೆ
ಇರ್ಲಿ ಬಿಡು, ಇರ್ಲಿ ಬಿಡು.
ಈಗ
ಮಾತಾಡ್ತೀನಿ?
ಈಗ ಮಾಲ್ ಸಮೇತ ಸಿಕ್ಕೈತೆ.
ಬರೋವರೆಗೂ ಬಿಡ್ಬೇಡ್ರಿ ಅಂತಾರಪ್ಪ, ಹೋಗ್ಬೇಡ.
ಹ್ಞೂ, ಬೇಡ, ಬರ್ಲಿ ಬರ್ಲಿ.
ಕೊಟ್ಟಿಲ್ಲ ನಾನು, ಕೊಟ್ಟಿದ್ರೆ ನಾನು ಯಾಕೆ ಮಾತಾಡ್ತೀನಿ?
ಅವ್ರು ಬರೋವರೆಗೂ ಹೋಗ್ಬೇಡ ನೀನು.
ನಾವು ಕೊಟ್ಟಿಲ್ಲ, ದೇವರಾಣೆ ಕೊಟ್ಟಿಲ್ಲ. ಕೊಟ್ರೆ ನಾನು
ಅಪ್ಪಾಜಿ, ನಿನಗೆ
ಏ
ಕೇಳ್ಬೇಕಾರೆ
ವಿಚಾರ ಗೊತ್ತಿಲ್ಲ ನಿನ್ಗೆ, ಸುಮ್ಮನೆ ನೀನು ಸುಮ್ಮನೆ ಅಪ್ಪಾಜಿ.
ಇಲ್ಲಿ ಕೇಳಿಲ್ವಾ? ಇಲ್ವಾ ಹೋಗು.
ಇದು ಊರಿನ ಲೆಕ್ಕಾಚಾರ.
ಇಲ್ಲಿ ಸಮಸ್ಯೆ ಏನ್ ಗೊತ್ತಾ? ತಡಿ ಹೇಳ್ತೀನಿ.
ಸೊ ಅಪ್ಪಾಜಿ, ಈಗ ಊರಿನ ಲೆಕ್ಕಾಚಾರ.
ಅಲ್ಲಿ ಅವ್ರದ್ದು ಅವ್ರದ್ದು ನಮ್ದು ಅರ್ಥ ಆಯ್ತಾ?
ಈಗ
ಕೊಟ್ಟಿದ್ರೆ
ಸುಮ್ನಿರು, ಇಲ್ಲ ಹೋಗು.
ಈಗ ಈ ವಿಚಾರ ನಿನಗೆ ಪೂರ್ತಿ ಗೊತ್ತಿಲ್ಲ ಅಪ್ಪಾಜಿ.
ನಾವೇ ಕೊಟ್ಟಿದ್ದೀವಿ.
ಗೊತ್ತಿಲ್ಲ
ಹೋರಾಟ ಮಾಡಿದ್ವಿ, ತಹಸೀಲ್ದಾರ್ ಹತ್ರ ಹೋಗಿದ್ವಿ, ಅಬಕಾರಿಯರಿಗೆ ಕೊಟ್ಟಿದ್ವಿ, ಏನಪ್ಪಾ ತಹಸೀಲ್ದಾರಿಗೆ ಕೊಟ್ಟಿದ್ವಿ ಮನವಿ ಇದ್ರ ಬಗ್ಗೆ.
ನಮ್ ಗಂಡ್ರ ಜೀವನನ ಉಳಿಯಂಗಿಲ್ಲ ಅಲ್ಲಿ ಕುಡಿಯೋದ್ರಿಂದ. ಎಲ್ಲ ಹೋಗಿ ಅಡ್ಮಿಟ್ ಆಗಿದ್ರೆ ಸಾಯ್ತಾರಂತ ನಾವ್ ಏನ್ ಮಾಡೋಣ ಈಗ?
ನೀನು ಹೋಗ ಬೇಡ, ನಿನಗೆ ಇದ್ರ ಬಗ್ಗೆ ವಿಚಾರ ಗೊತ್ತಿಲ್ಲ,
ಸತ್ಯವಾಗಿಲ್ವೇ ಸಾಯ್ತಾರಮ್ಮ, ನೀನ್ ಸತ್ಯವಾಗಿಲ್ವೇ?
ಕೊಟ್ಟಿದ್ದೆ ಅಂತಿದ್ದೆ ಅವತ್ತಿನ ನಾವು ಊರ
ಹೋಗು ಅಪ್ಪ.
ಸತ್ಯವಾಗಿಲ್ವೇ?
ಕುಮಾರರ ಹೇಳಿರ ಅವತ್ತೇ ಮುಂಚೆನೆ
ಇನ್ನೇನ್ ಬೇಕು?
ನಿನಗೆ ಗೊತ್ತಿಲ್ಲ ಅಪ್ಪಾಜಿ, ಇದ್ರ ಬಗ್ಗೆ ತಲೆ ಕೆಡಿಸಿಬೇಡ, ಸುಮ್ಮನೆ ಹೋಗು.
ಕೊಡ್ಬೇಡ ಅಂದ್ರೆ ಕೊಟ್ಟಿಲ್ಲ.
ಈಗ ನಾವು ನೀವು ವಿಶ್ವಾಸ ಆಗಿದ್ವಾ?
ದೇವ್ನಿತ್ತ ಹೋಗಿ ಎಲ್ಲ ಕುಡ್ದು ಬರ, ನಾನು ಕುಡ್ತೀನಿ.
ಮತ್ತೆ ಏ ಹೋದ್ರೆ ನಾ ಕೊಟ್ಟೈತೆ ಅಂತ ಕೇಳ ಕುಮಾರ, ಅವತ್ತೇ ಹೇಳಿ ಕೊಡಲ್ಲ ಊರ
ಸರಿ,
ಅಯ್ಯ ಕೊಡಗ.
ನಾವು ಕೊಡಲ್ಲ ಅಂತ ಹೇಳಿ.
ಈಗ ಅವ್ರು ಬರೋವರೆಗೂ ಬಿಡ್ಬೇಡ್ರಿ ಅಂತಾರೆ.
ಈಗ ಇಲ್ಲೇ ಕುಕ್ಕವನ.
ನಾವು ಕೊಟ್ಟಿದ್ರೆ ನೀ ಕೇಳ್ಬೇಕು, ಕೊಟ್ಟಿಲ್ಲ.
ಸರಿ ಅಣ್ಣ, ಆಯ್ತು ಚಿದಣ್ಣ, ಆಯ್ತು, ನೀನು ಕೊಟ್ಟಿಲ್ಲ ಬೇಡ.
ಹಾ,
ಈಗ ಮಾಲ್ ಸಮೇತ ಸಿಕ್ಕಾಯ್ತು.
ಅಲ್ಲೇ ನಾನು ರೋಡ್ನಾಗ ಹೋಗೋದು ನೀವು ತಡ್ಕೊಂಡ್ರೆ ಈಗ ನಿಮ್ಮೂರ ಕೊಟ್ಟಾಗ ನೀನು ಹೊಡಿ ಯಾವ ತರ್ಕೊಂಡು ಹೊಡಿ, ಅವಾಗ ನಾನು ಮಾತು
ನಾವ್ಯಾಕೆ
ಹಲೋ
ನಾನು ರೋಡ್ನಾಗ ಹೋಗೋದು ನೀನು ಯಾಕೆ ತಡ್ಕೊಂತಿ?
ರೇಟ್ ಏನೈತೆ?
ಸರ್, ಬರ್ರಿ.
ರೋಡ್ನಾಗ ಹೋಗೋದ್ರೆ ಇವ್ರು ಯಾಕೆ?
ನೀನು ಅಲ್ಲೇ ಅಲ್ಲೇ ಹೋಗು.
ಯಾಕೆ ಈಗ ರೋಡ್ನಾಗ ಹೋಗಕ್ಕೆ ಏನು ಇನ್ನೇನ್ ಮನೆ ಊರೇ ಕೊಂಡ್ಬಿಟ್ಟದಿ ವಿಚಾರ ಹೇಳೋದಣ.
ಆಯ್ತು ಆಯ್ತು ಆಯ್ತು, ಹೋಗುವಂತಣ್ಣ.
ನಾನೇನೋ ನಿಮ್ಮೂರ ಕೊಟ್ಟೆ ಅವಾಗ ಮಾತಾಡು.
ಹೋಗನ್ ಸುಮ್ನಿರಪ್ಪ, ಈಗ ಯಾರು ಬೇಡ ಅಂದಾರ.
ಕೊಟ್ಟಿರೋರು ಇಸ್ಕೊಂಡಿರೋರು ಯಾರು ಸಮೇತ ಹೇಳಲ್ಲ. ಚಿದಣ್ಣ ಕೊಟ್ಟ ಯಾವುದು
ಏ ನನ್ನ ಮಕ್ಳಿಗೆ ಹೆಚ್ಚಲ್ರಿ ದುಡಿಮೆ. ಅವತ್ತಿನಿದ್ದು ಇವತ್ತು ಕುಮಾರರ ಅವತ್ತು ಹೇಳಿದ್ರು ಕೇಳು, ಕೊಡಲ್ ಕುಮಾರ ನೀವು ಹೇಳಿದ ಮೇಲೆ ಊರ ಮಾರಲ್ಲ ಅಂದ್ರೆ ನಾನೇ ಕೊಡೋಣ ಅಂತ ಹೇಳಿದ್ರು.
ನಾವು ಊರಾಗ ತರಲೇ ಬೇಡ ಅಂತಂದಿವಿ. ಇಲ್ಲ ಹಲೋ, ರೂಟಿಗೆ ಬಂದು ಇರೋದಿಲ್ಲಿ ಅಲ್ಲ ಜ ರೂಟ್
ಬೆಳಿಗ್ಗೆ ಹೇಳಿಲ್ಲ ಬಿಡ ತರಲ್ಲ ಅಂತ ನಾನು ರೋಡ್ ಗುಂಟು ಹೋಗ್ತಿಲ್ಲ, ನಿಮ್ಮೂರ ತರಲ್ ಬಿಡ ನೀನ್ ಬೆಳಗ್ಗೆನೂ ಹೇಳಿದ್ರಿ ಇವರು ತರ್ಬೇಡ ಕಾಣಿಲ್ಲ ಶೋಭಡ ಇಲ್ಲ ಶೋಭಡ.
ನಿನ್ಗೆ ಏನ್ ಹೇಳ್ದೆ
ಸರಿ ಸರ್, ಅಲ್ಲಿ ರೋಡ್ ಗುಂಟೆ ಹೋಗಿ ಹಂಗೆ
ಹಾ
ಬೆಳಿಗ್ಗೆ ಅಲ್ಲಿ ನಮ್ಮ ಮನೆ ಹತ್ರ
ಹೋಗ್ತೀವಣ್ಣ.
ಹೋಗಿದ್ನ ಕೊಟ್ಟ ಯಾರಿಗ
ನಿಂತ್ಕೊಂಡು ಹಿಂಗ
ಯಾಕೆ ಹೋಗ್ತೀಯ?
ನೋಡಿದ್ರೆ ಎಂದನ
ಹಿಂಗಾಸ್ ಹೋದೆ ನೀನು.
ಊರಾಗ ಏನು ನಿನ್ ರೋಡ್ ಇರೋದು ಇಲ್ಲಿ ಇಲ್ಲ ಹೋಗ್ಬೇಕು,
ಅವಾಗಲೇ ತಡ್
ಸರಿ
ಅತ್ಲಾಗ ಯಾಕೆ ಹೋಗ್ತೀಯ ಅಂತ?
ಅವಾಗ
ಬೆಳಿಗ್ಗೆ ಹೇಳಿದ್ರು ಎಲ್ಲ ಶು ತರಬೇಡ ಅಂದ್ರೆ ತರಲ್ ಬಿಡಪ್ಪ ನಾನು ಹಿಂಗ್ ಹೋಗ್ತಿರ್ತ.
ಬೆಳಗ್ಗೆ ತಗೊಂಡಂತಲ್ಲ ಯಾಕೆ
ಅದ್ ನೀವ್ ಹೇಳಿದ್ಮೇಲೆ ಬಂದ ಈಗ ಇಲ್ಲಷ್ಟು
ಆಲೆ ಬೆಳಗ್ಗೆ ಬಂದು ಹೋತು.
ಬೆಳಿಗ್ಗೆ
ಬರ್ಲಿಲ್ವಾ ನಾನು
ಬೆಳಗ್ಗೆ ಖುದ್ದಾಗಿ
ಎಲ್ಲ ನಮ್ಮಂತ ಮಾತಾಡ್ಬೇಕಾದಾಗ ನೀನ್ ಹೋದ.
ಫೋನ್ ಮಾಡಿ ಅಣ್ಣ ಹೋದೆ, ಅವಾಗ್ಲೇ ನೀನ್ ನಿಲ್ಸ್ ಹೇಳಿದ್ರೆ
ಹುಡುಕ ಕಡೆಲ್ಲ ಹೋಗಲ್ಲ.
ಸೊ ನಾವು ಮಾತಾಡ್ಸೋಣ ಮತ್ಗಾಲ ಮುಂದೆ ತಿರುಗಿ ನಾವು ಬಂದ್ವಿ, ಅಲ್ಲೇನೋ ಸಿಕ್ಕಿದ್ರೆ ಹೇಳೋಣ ಅಂತ.
ಹಾ ಅಲ್ಲೇ ಕೈ ಒಂದೇ ನಿಲ್ಲಿಸ್ತಿದ್ದೆ ನನಗೇನಿದೆ.
ಪತ್ತೆ ಇಲ್ಲ ನೀನು, ನೀನು ಹಿಂದೆನೆ ಬಂದ್ವಿ ನಾವು,
ಹಾ ಹಾ
ಹಾ, ಊರಾಗ ಬರ್ತೀನಿ.
ನೀನ್ ಮುಂದಕ್ಕೆ ಹಿಂಗ್ ತಡದ
ಅಲ್ಲಣ್ಣ, ನೀನೇ ಮಾತಾಡ್ಸಿದ್ರೆ ನಿಲ್ತಿದ್ದೆ.
ಸ್ಟೇಷನ್ ಬಂದಾರ ಅವರು?
ಲಕ್ಷ್ಮಕ್ಕಯ್ಯರ ಮನೆ ಹಿಂಗ ಟರ್ನ್ ಆದ ಟರ್ನ್ ಆದ
ಹಾ ನಿಲ್ತಿದ್ದೆ, ಅವಾಗ್ಲೇ ನಿಲ್ತಿದ್ದೆ. ನಿಲ್ಸಪ್ಚಿರಪ್ಪ
ಹಾ, ಬಂದೆ ಬಂದೆ ಅಷ್ಟೇ.
ಹಿಂದೆ ಹಿಂದೆನೆ ಬಂದ್ವಿ ನಾವು.
ತರಬೇಡ ಅಂದ್ರೆ ನಾನು ಅವಾಗ ಬಿಡೋಣ ಇಲ್ಲ ಶಿವಪ್ಪ ಅಂತಿದ್ದೆ.
ಈಗ ಕೂಗೋದ್ಕಿಂತ ಅಲ್ಲೇನೋ ಅಕಸ್ಮಾತ್ ಇದ್ರೆ ಮಾತಾಡ್ಸೋಣ ಅಂತ.
ಹೇಳ್ಬೇಡ್ರಿ ಅಣ್ಣ, ನಾ ಕೊಡಲ್ಲ ಅಂತ ಅವತ್ತೇ ಕುಮಾರ್ಗೆ ಹೇಳ್ದೆ ಕೇಳು.
ಯಾಕೆ ಚಿನ್ನ ಹಿಂಗ್ ಮಾಡ್ತೀನಿ ಅಂತ ನೀನು?
ಏ ಕುಮಾರ, ನೀನು ಅವತ್ತಿಂದ ಕೊಟ್ಟೆ ನೀನು ಹೇಳ.
ಅಲ್ಲಪ್ಪ, ಊರು
ನಾನು
ನೀನು ಕೆಳಗೆ ಯಾಕೆ ತಗೊಂಡೋದಿ ಇಲ್ಲಿ?
ಊರೇ ಎಲ್ಲ
ಒಂದ್
ನಾನು ಹೋದೆ
ಒಂದಾಗಿ
ಒಂದ್ ಪೀಸ್ ತಗೊಂಡಿದ್ದೆ
ಕಣೆ, ರೋಡಾಗೆ ಹೋದೆ, ನಾನು ಯಾರಿಗ
ಬ್ಯಾಡವೇ ಬೇಡ ಅಂದಾಗ
ಯಾಕೆ ಹೋದೆ?
ಕೊಟ್ಟನ?
ಯಾಕೆ ಈಗ ನಾವ್ಯಾರು ಅಡ್ಡಾಡಿದ್ರೆ ಯಾಕೆ ನಿನ್ನ ಯಾಕೆ ಕೇಳ್ತಾರೆ?
ಈ ಸಾಪಟ್ಟಿದ್ದ ತಂದು ಕೊಡ್ತಾರ, ಅವ್ರೇ ಮಾಡ್ತಾರ.
ಎಷ್ಟು ಜನ
ಇವತ್ತು
ಇಲ್ಲಿ
ನಾವ್ ಕೇಳ್ತಾರ?
ಬೆಳಿಗ್ಗೆ ಹೇಳಿರ, ಬೆಳಿಗ್ಗೆ ಹೋದಾಗ ಹೇಳಿರ ಕೊಡು ಇಲ್ಲ ತರಬೇಡ ಊರಾಗ ಹಿಂಗ್ ಹೋಗಂದ, ಇಲ್ಲಿ ಬಂದ.
ಇಸ್ಕೊಂತಾರ ಅಂತ ಹೇಳ್ತಾರಲ್ಲ, ನಾವೇ ನಮ್ಮ ಶಾಟ್ ಹಾಕಮಲ್ಲ ಅಂತ ಹೇಳ್ತಾರಪ್ಪ.
ಅವ್ರು ಏನ್ ಹೇಳ್ಯಾರ? ನಿಮ್ ಬಾರ್ನಾರ ಏನ್ ಹೇಳ್ಯಾರ?
ಈಗ ನಿಮ್ಮೂರಾಗ ಕೊಟ್ಟನ ನಾನು?
ಈ ಬಾರ್ ಸಮಸ್ಯೆ ಈಗ ಮಾಡ್ತಾರ ಅವ್ರಿಗೆ ಬಂದ್ರೆ.
ಹಾ ಅಲ್ಲ ಮಾಡ್ಲಿ, ಅದಲ್ಲ ಇದಲ್ಲಣ್ಣ, ನಾನು ಇವಾಗ ನಿಮ್ಮೂರಾಗ ಕೊಟ್ಟಿದ್ರೆ ಅವತ್ತಿಂದ ಮಾತಾಡ್ಬೇಕಪ್ಪ. ರೋಡ್ನಾಗ ಹೋಗಂತ ತಡ್ಕೊಂಡ್ರೆ ನೀವು
ಕೊಟ್ಟಾಯ್ತು ಬಟ್ಟಾಯ್ತು ಕೊಟ್ಟಾಯ್ತು ಬಟ್ಟಾಯ್ತು.
ಹೋಗ್ತೀಯಾ?
ತೀರಾ ನಾವು ನಮಗೂ ಮನುಷ್ಯತ್ವ ಐತಣ್ಣ.
ಯಾವ ನೀನ್ ಮನುಷ್ಯ ತೀವ್ರನೇ ಈ ಬದುಕು ಮಾಡಲ್ಲ.
ಒಟ್ಗನ ಅಣ್ಣ, ನಾನು ನಿಮ್ಮೂರಾಗ ಕೊಟ್ಟಿಲ್ಲ ಅಣ್ಣ.
ನೀನು ಒಬ್ಬ ಉತ್ತಮವಾಗಿರ್ತಕ್ಕಂಥ ಮನುಷ್ಯ.
ಅಲ್ಲ, ನಾನು ಕೊಟ್ಟಂಗೆ ಅಣ್ಣ ಅವತ್ತಿಂದ ಯಾರನ್ನ ನೋಡಾರ ಅಣ್ಣ, ಕೊಟ್ಟಿದ್ರು ಒಂದ್ ಬಾಟ್ಲಿ ಕೊಟ್ಟಿದ್ರೆ ನಾನು ಎಲ್ ಬೇಕಾದ್ರೂ ತಲೆ ಬರ್ತೀನಿ.
ನಾವು ನಮ್ಮಂತರಿಗೆ ಹೇಳ್ಬೇಕು, ನೀನು ನಮ್ಮಂತ ಜನಕ್ಕೆ ನೀನು ಹೇಳ್ಬೇಕು ಅಂತ ಸ್ಥಾನಮಾನದಲ್ಲಿದ್ಯಾ.
ಅಲ್ಲ ಅಣ್ಣ, ನಾನು ಅವತ್ತಿನಿಂದ ನಿನಗೆ ಒಂದು ಬಾಟ್ಲಿ ಕೊಟ್ಟಿದ್ದು ನಾನು ಎಲ್ ಬೇಕಾದ್ರೆ ತಲೆ ಬರ್ತೀನಿ ನಿಮ್ಮೂರಕ್ಕೆ.
ಏ ಯಾವನ್ರಿ ಹೇಳ್ತಾನೆ, ಯಾವನ್ರಿ
ಹಾ
ಯಾರು ಹೇಳಲ್ಲ, ಅದ ಹೆಂಗ್
ಹೇಳ್ತಾನೆ?
ನನ್ನ ಮಕ್ಕಳನ್ನ ಕೊಟ್ಟಿಲ್ಲ ಅಣ್ಣ.
ಹೇಳ್ತಾರಣ್ಣ?
ಯಾರು ಹೇಳೋದ್ ಬೇಡ ನನ್ಗಿನ್ನ ನನ್ನ ನನ್ನ ಮಕ್ಕಳನ್ನ ನೀ ಈ ಬಿಸ್ನೆಸ್ಗೆ
ಅರೆ ರೇ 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 ಮೊದ್ಲು ಯಾರಿಗೆ ಕೊಡ್ತಿದ್ದೆ?
ಈಗ
ಮೊದ್ಲು ಎಲ್ಲರಿಗೂ ಕೊಡ್ತಿದ್ದೆ ಅಣ್ಣ.
ಇರ ಇರ ಈಗ
ಬರ್ತಾರೆ ತಗೋ.
ಮೊದ್ಲು ನಾಲ್ಯಾರಿಗೆ ಕೊಡ್ತಿದ್ದೆ ಅಣ್ಣ.
ಯಾರ್ಯಾರಿಗೆ ಕೊಡ್ತಿದ್ದೆ?
ಇರಂಗಿಲ್ಲ.
ನಿಮ್ಮ ಲಕ್ಷ್ಮಣ ಕೊಡ್ತಿದ್ದೆ,
ಲಕ್ಷ್ಮಣ,
ಹ್ಮ್ ಅವತ್ತ ಎಪ್ಲಿ ಹೇಳ್ತೈತೆ.
ಗಂಗಮ್ಮ ಕೊಡ್ತಿದ್ದೆ, ಕೆಂಚಜ್ಜಿ ಕೊಡ್ತಿದ್ದೆ, ಪಿರಮಜ್ಜಿ ಕೊಡ್ತಿದ್ದೆ.
ಗಂಗಮ್ಮ ಕೊಡ್ತಿದ್ದೆ, ನಾಲ್ಕು ಜನ ಕೊಡ್ತಾ ಇದ್ದೆ.
ಹಾ ಅಷ್ಟೇ ಕೊಡ್ತಿದ್ದೆ.
ಇಲ್ಲ ಹೋಗಿ ಯಾವ ಊರಿಗೆ ಕೊಡ್ತೀಯಣ್ಣ? ಇಲ್ಲ ಅಲ್ಲ, ದಾರಿ ಇಲ್ಲ ಹೇಳಣ್ಣ, ಹೇಳಲ್ಲ ಅಣ್ಣ.
ನಮ್ಮೂರಿಗೆ ತಗೊಂಡೋಗ್ತಕ್ಕ ಅಲ್ಲಿ ಅಂದ್ರೆ ದೂರ ಆಗುತ್ತೆ ಅಂತ ಹಿಂಗ್ ಬರ್ತೀವಿ. ರೋಡ್ನಾಗ ಓಡಾಡೋರ್ನ ಕೇಳಕ್ಕೆ ಅದಕ್ಕೆ ನಾನು.
ಕೊಡ್ತೀಯಾ?
ಹಾ ಬಾಟ್ಲಿ ಕೊಟ್ಟ ಕೇಳಿ
ಇಲ್ಲಪ್ಪ, ನಾವು
ಯಾಕೆ
ನಿಮ್ಮೂರಾಗ, ಬಾಲ್ ಕೊಟ್ಟ ಕೇಳ್ರಿ.
ಮಾತಾಡ್ಸಲ್ಲ ಮಾರಾಯ.
ಯಾ ಹೆಣ್ಮಕ್ಳು ತಗೋಗುತ್ತೆ
ಅವತ್ತಿನ ತಂದೆ ನನ್ನ ಮೇಲೆ ಬಂದೈತೆ, ಕೊಟ್ಟೈನೆ ಯಾರಿಗಾನ ಕೊಟ್ಟೈನೆ.
ಬರುತ್ತೆ. ನಿನ್ನಿಂದ ನಾವು ಫಾಲೋ ಮಾಡಿಲ್ಲ ಅಲ್ಲ, ನಾನು
ಮತ್ತೆ ಅಲ್ಲ, ಅದೇನ್ ಒಂದ್ ಪೀಸ್ ಅಲ್ಲ ಕೊಡಕ್ಕೆ. ಹಾ ಮತ್ತೆ ನೀನು ನಂಬರ್ ಅದನ್ನ ಹೇಳ್ತೀನಿ ನೋಡು. ನಾನು ಒಂದ್ಸತಿ ಅವತ್ತು
ಯಾರ
ಕೊಟ್ಟ ಕೇಳ್ರಿ ನಿಮ್ಮೂರಾಗ.
ಸಣ್ಣ ಸಣ್ಣವೆಲ್ಲ ಕುಡ್ದು ನೆಗದ್ ಬೀಳ್ತಾರಲ್ಲ.
ಹಾಸ್ಪಿಟಲ್ ಹೋಗಿ ನೋಡೋಣ, ನಿನ್ಗೆ ಗೊತ್ತಾಗುತ್ತೆ.
ಸರಿ ಕುಮಾರ, ನಾನೇ ಇವಾಗ ಕುಡಿಯೋರ್ನೆಲ್ಲ ನಾವು ಬಿಡ್ಸಕ್ ಆಗಲ್ಲ.
ಹೋಗಿ ಅಂತ ಕರೀತಾ ಇದ್ರು ಒಂದ್ ಇಪ್ಪತ್ತು ಸಾವಿರ ಕೊಡೋರಿಗೆ. ಅಲ್ಲ, ನೀನು ದುಡ್ದಿದ್ಯಾ, ಒಂದ್ ಇಪ್ಪತ್ತು ಸಾವಿರ ಕೊಡೋರಿಗೆ ಕಷ್ಟಕ್ಕೆ.
ಕಳ್ಸಿಬಿಟ್ರಲ್ಲ ಊರಾಗ ಹೊಟ್ಟೆ ಉರಿ ಅಷ್ಟೇ.
ಇವಾಗ ಒಂದ್ ಸಾಯ್ತದನ್ನಲ್ಲ, ಒಂದ್ ಇಪ್ಪತ್ತು ಸಾವಿರ ಕೊಡು, ಅದು
ಯಾರ
ನಾವು
ನಿನ್ ನೀಯತ್ತು.
ವಯಸ್ಸು ಕುಡಿಯೋದು.
ಕೊಟ್ಟಿದ್ರೆ ನಾವು ಇದನ್ ಮಾಡ್ತೀವಿ.
ಈಗ ಅಡ್ಮಿಟ್ ಆಗ್ಯಾನಲ್ಲ, ಬಸವೇಶ್ವರ ಹಾಸ್ಪಿಟಲ್ ಅಡ್ಮಿಟ್ ಆಗ್ಯಾನೆ, ಹೋಗೋ.